ಮೊಳಕಾಲ್ಮುರು ತಾಲೂಕಿನ ಅಭಿವೃದ್ಧಿಗೆ ಸದಾ ಶ್ರಮಿಸುವಂತಹ ಕಾಮಗಾರಿಗಳನ್ನು ಹಾಕಿಕೊಂಡು ಸದಾ ಅಭಿವೃದ್ಧಿಯನ್ನು ಬಯಸುತ್ತಾ ತಾಲೂಕಿನ ವಿವಿಧ ಹಳ್ಳಿಗಳಲ್ಲಿ ಅಭಿವೃದ್ಧಿಯ ಕಾಮಗಾರಿಗಳನ್ನು ಕೈಗೊಳ್ಳುತ್ತಿರುವ ಶಾಸಕ ಎನ್ ವೈ ಗೋಪಾಲಕೃಷ್ಣ. ತಾಲೂಕಿನ ರಾಂಪುರ, ದಡಗೂರು ಹಾಗೂ ಎಸ್ ಹನುಮಾಪುರ ಗ್ರಾಮಗಳಲ್ಲಿ ಶನಿವಾರದಂದು ಎಸ್ಸಿ ಕಾಲೋನಿಯಲ್ಲಿ ಸಿಸಿ ರಸ್ತೆಗಳ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಎನ್ ವೈ ಗೋಪಾಲಕೃಷ್ಣ. ತಾಲೂಕಿನ ಎಸ್ ಹನುಮಾಪುರ ಗ್ರಾಮದಲ್ಲಿ ಎರಡು ಸಾವಿರದ ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಪ್ರಗತಿ ಕಾಲೋನಿ ಯೋಜನೆ ಅಡಿಯಲ್ಲಿ ಸುಮಾರು ಹದಿನೈದು ಲಕ್ಷಗಳ ವೆಚ್ಚದಲ್ಲಿ ನಿರ್ಮಿತಿ ಕೇಂದ್ರದ ಚಿತ್ರದುರ್ಗ ಇವರ ಸಹಯೋಗದೊಂದಿಗೆ ಶನಿವಾರದಂದು ಸಿಸಿ ರಸ್ತೆ ಕಾಮಗಾರಿಗಳಿಗೆ ಪೂಜೆ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಯಾದ ಎಚ್ ಹನುಮಂತಪ್ಪ, ಅಶೋಕ್ ಸಿದ್ದಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹುಲಯ್ಯ, ಗ್ರಾಮ ಪಂಚಾಯತ ಅಭಿವೃದ್ಧಿ ಅಧಿಕಾರಿಯಾದ ಎನ್ ಗುಂಡಪ್ಪ, ಗುತ್ತಿಗೆದಾರ ಸಂಘದ ಉಪಾಧ್ಯಕ್ಷರಾದ ಎನ್ಬಿ ಗೋವಿಂದಪ್ಪ, ಗುತ್ತಿಗೆದಾರ ಸಂಘದ ಅಧ್ಯಕ್ಷರಾದ ಎಸ್ ಖಾದರ್, ಲಕ್ಷ್ಮೀಪತಿ ಸ್ವಾಮಿ, ವೀರಭದ್ರಶಾಸ್ತ್ರಿ, ನಾಗರಾಜ್, ಪೆನ್ನಯ್ಯ, ಪರಮೇಶ್ವರಪ್ಪ, ಎಸ್ ಹನುಮಪುರ ಗ್ರಾಮದ ಗುತ್ತಿಗೆದಾರರಾದ ಎಸ್ ಹನುಮಂತಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಪರಮೇಶ್ವರಪ್ಪ, ತಿಪ್ಪೇಸ್ವಾಮಿ, ನಿಂಗರೆಡ್ಡಿ, ಹನುಮಂತ, ಗಂಗಾಧರ, ಮಹದೇವ, ವಿವಿಧ ಇಲಾಖೆಯ ಅಧಿಕಾರಿಗಳು, ಇನ್ನು ಗ್ರಾಮದ ಮುಖಂಡರು ಹಾಗೂ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ವರದಿ ಸಿದ್ದೇಶ ಜಿ ವೆಂಕಟಾಪುರ, ಸಹ ಸಂಪಾದಕರು, TV seven Kannada, Molakalmuru.
ಗಡ ಸ್ವಲ್ಪ ಹಿಂದೆ ಬಾ ಗಡ.
ಕೇಳ್ರಿ ಸರ್.
ಅಕ್ಕಿ ಕೊಡ್ತಾರ, ಹೊಸ್ದಾಗಿ ಓಡಾಡಿದ್ರೆ ಅವಾಗ ಎಲ್ಲ ಪುಕ್ಸಟ್ಟೆ. ಓಟ್ ಮಾತ್ರ ಹಾಕ್ಬೇಡ್ರಿ ನೋಡ.